ನಮಸ್ಕಾರ ಸ್ನೇಹಿತರೆ, ಇತ್ತೀಚೆಗೆ ಈ ಮೂರು ದಿನಗಳ ಹಿಂದೆ ಒಂದು ಸಾಫ್ಟ್ವೇರ್ ಕ್ಷೇತ್ರದಲ್ಲಿ ಒಂದು ವಿಷಯ ಹರಿದಾಡ್ತು. ಅದೇನು ಅಂದರೆ, ಮೈಕ್ರೋ ಸಾಫ್ಟ್ವೇರು ಇದ್ದಕ್ಕಿದ್ದಾಗೆ ತನ್ನ ಕೆಲಸವನ್ನು ನಿಲ್ಲಿಸ್ತು. ಇಡೀ ಪ್ರಪಂಚದಾದ್ಯಂತ ಮೈಕ್ರೋ ಸಾಫ್ಟ್ವೇರ್ ಏನು ಬಳಸ್ತಾ ಇದ್ದಾರೆ ಅವರೆಲ್ಲರೂ ಕೂಡ ಒಂದು ಕ್ಷಣ ಆತಂಕಕ್ಕೊಳಗಾದರು. ಯಾಕಂದರೆ ಅವರ ಆ ಸಿಸ್ಟಮ್ ಏನಿದೆ ಇದ್ದಕ್ಕಿದ್ದಾಗೆ ರೀಸ್ಟಾರ್ಟ್ ಆಗೋಕ್ಕೆ ಸ್ಟಾರ್ಟ್ ಆದವು. ಕೆಲವು ಸಿಸ್ಟಮ್ಗಳು ಶಟ್ ಡೌನ್ ಆದವು, ಅಂದರೆ ಆಫ್ ಆಗೋದು. ಇಡೀ ಪ್ರಪಂಚದಲ್ಲಿ ಮೈಕ್ರೋ ಸಾಫ್ಟ್ವೇರ್ನ ಏನು ಬಳಸ್ತಾ ಇದ್ದಾರೆ ಆ ಎಲ್ಲ ಸಿಸ್ಟಮ್ಗಳು ಏಕಾಏಕಿ ಆಫ್ ಆಗೋಯ್ತು. ಅದಕ್ಕೆ ಕಾರಣ ಆಗಿದ್ದು crowdstrike ಅನ್ನುವಂಥ ಒಂದು ಆ್ಯಂಟಿವೈರಸ್. ಆ ಸಾಫ್ಟ್ವೇರಲ್ಲಿ ಕಾಣಿಸ್ಕೊಂಡಂತಹ ಒಂದು ತಾಂತ್ರಿಕ ತೊಂದರೆಯಿಂದ ಅದು ಆ ಒಂದು ಮೈಕ್ರೋ ಸಾಫ್ಟ್ವೇರ್ ಕೆಲಸದಲ್ಲಿ ಅಡಚಣೆ ಉಂಟಾಗುತ್ತೆ. ಆಗ ಇದ್ದಕ್ಕಿದ್ದಂಗೆ ಮೈಕ್ರೋ ಸಾಫ್ಟ್ವೇರ್ ಎಲ್ಲ ಕಂಪ್ನಿಗಳಲ್ಲೂ ಕೂಡ ಅವರ ಆ ಸಿಸ್ಟಮ್ಗಳು ಶಟ್ ಡೌನ್ ಆಗ್ತವೆ. ಆಗ ಇಡೀ ಆ ಏನು ಆ ಸಾಫ್ಟ್ವೇರನ್ನು ಬಳಸ್ತಿರುವಂಥ ಎಲ್ಲರೂ ಕೂಡ, ಇಡೀ ಪ್ರಪಂಚದಲ್ಲಿ ಎಲ್ಲರೂ ಕೂಡ ಒಂದು ಕ್ಷಣ ಶಾಕಿಗೆ ಗುರಿ ಆಗ್ತಾರೆ, ಏನಿದು ಹಿಂಗಾಗೋಗ್ಬಿಡ್ತು ಅಂತ. ಎಲ್ಲರೂ ಇದ್ದಕ್ಕಿದ್ದ ಹಾಗೆ ಏನೋ ಆಗೋಗ್ಬಿಡ್ತು ಅನ್ನುವಂಥ ಒಂದು ಅಲ್ಲೋಲ ಕಲ್ಲೋಲನೆ ಈ ಆ ಸಾಫ್ಟ್ವೇರ್ ಕ್ಷೇತ್ರದಲ್ಲಿ ಉಂಟಾಗುತ್ತೆ. ಆ ನಂತರದಲ್ಲಿ ಆ ಏನು ಆ್ಯಂಟಿವೈರಸ್ ಇತ್ತಲ್ಲ, crowdstrike ಅನ್ನುವಂಥ ಆ ಆ್ಯಂಟಿವೈರಸ್, ಅದರಲ್ಲಾಗಿರುವಂಥ ಲೋಪನ ಕಂಡುಹಿಡಿದು ನಂತರದಲ್ಲಿ ಅದನ್ನು ಸರಿ ಮಾಡ್ತಾರೆ. ಮತ್ತು ನೆಕ್ಸ್ಟು ಅದರ ಕೆಲಸ ಪ್ರಾರಂಭ ಆಗುತ್ತೆ. ಅದಕ್ಕೆ ಅವರು ತಗೊಂಡಂಥ ಟೈಮು, ಅದನ್ನು ಮತ್ತೆ ಅದೇನು ಸರಿ ಮಾಡೋದಕ್ಕೆ, ಆ ಆ್ಯಂಟಿವೈರಸಲ್ಲಿ ಏನು ಲೋಪ ಆಗಿತ್ತು ಅದನ್ನು ಕಂಡಿಡಿದು ಸರಿ ಮಾಡಿ ಮತ್ತೆ ಯಥಾ ಪ್ರಕಾರ ಆ ಮೈಕ್ರೋ ಸಾಫ್ಟ್ವೇರ್ ಕೆಲಸನ ಪ್ರಾರಂಭ ಮಾಡೋದಕ್ಕೆ ಅದು ತಗೊಂಡಂಥ ಟೈಮು ಬಹುಶಃ ಮೂರರಿಂದ ನಾಲ್ಕು ಗಂಟೆ. ಮೂರರಿಂದ ನಾಲ್ಕು ಗಂಟೆಯಲ್ಲಿ ಅದನ್ನು ಆ ಸಾಫ್ಟ್ವೇರಲ್ಲಾಗಿದ್ದಂಥ ಆ್ಯಂಟಿವೈರಸಲ್ಲಿ ಏನಾಗಿತ್ತು ಲೋಪ ಅದನ್ನು ಕಂಡುಹಿಡಿದು ಸರಿ ಮಾಡ್ತಾರೆ. ಯಥಾ ಪ್ರಕಾರ ಮತ್ತೆ ಕೆಲಸ ಸ್ಟಾರ್ಟ್ ಆಗುತ್ತೆ. ಆ ಮೂರರಿಂದ ನಾಲ್ಕು ಗಂಟೆ ಇದೆಯಲ್ಲ, ಅದು ಇಂಥ ಒಂದು ದೊಡ್ಡ ಉದ್ಯಮಕ್ಕೆ, ಇಂಥದ್ದೊಂದು ದೊಡ್ಡ ಕ್ಷೇತ್ರದಲ್ಲಿ ಮಾಡಿದ ಲಾಸ್ ಇದೆಯಲ್ಲ ಲಾಸ್ ಇದೆಯಲ್ಲ ಅದು ಅಗಾಧ. ಯಾಕೆಂದರೆ ಆ ಸಾಫ್ಟ್ವೇರ್ ಯಾವಾಗ ಸ್ಟಾಪ್ ಆಯಿತು, ಯಾವಾಗ ಶಟ್ ಡೌನ್ ಆಯಿತು, ಆಗ ಆ ಇಡೀ ಸುಮಾರು ಕಂಪ್ನಿಗಳು ಕಂಪ್ನಿಗಳು ಇಡೀ ಒಂದು ದಿನ ಅಲ್ಲಿ ಸಾಫ್ಟ್ವೇರ್ ಕಂಪ್ನಿಲಿ ಏನು ಕೆಲಸ ಮಾಡ್ತಿರ್ತಾರೆ ಆ ಸಾಫ್ಟ್ವೇರ್ ಇಂಜಿನಿಯರ್ಸು ಅವ್ರುಗಳಿಗೆಲ್ಲ ರಜೆ ಕೊಡ್ತು, ಅವರು ರಜದಲ್ಲಿ ಹೋದರು. ಈಗ ಇಡೀ ಪ್ರಪಂಚದಾದ್ಯಂತ ಈ ಪ್ರಕ್ರಿಯೆ ನಡೀತು. ಎಷ್ಟು ಲಾಸು, ಎಷ್ಟಾಗಿರ್ಬೇಕು ಲಾಸು ಅಗಾಧತೆ. ಆ ಲಾಸನ್ನು ಅವರು ಈ ರೀತಿಯ ಒಂದಷ್ಟು ಸುದ್ದಿಗಳು ಅಷ್ಟು ಇಷ್ಟು ಅಂತೇಳ್ಬಿಟ್ಟು ಏನೋ ಒಂದಷ್ಟು ಏನೋ ಆಗೇ ಇಲ್ಲ ಅನ್ನೋ ರೀತಿಯಲ್ಲಿ ಸ್ಟೇಟ್ಮೆಂಟನ್ನು ಕೊಟ್ಟರು. ಆದರೆ ನಿಜಕ್ಕೂ ಸುಮ್ಮನೆ ಒಂದು ಸಾರಿ ಯೋಚನೆ ಮಾಡಿ, ಎಷ್ಟು ಇಡೀ ಪ್ರಪಂಚದಲ್ಲಿ ಎಷ್ಟು ಜನ, ಎಷ್ಟು ಕಂಪನಿಗಳು, ಎಷ್ಟು ಕಂಪನಿಗಳು ಈ ಮೈಕ್ರೋ ಸಾಫ್ಟ್ವೇರನ್ನು ಯೂಸ್ ಮಾಡ್ತಿದೆ. ಹ್ಞೂ ಇದು ಸಾಫ್ಟ್ವೇರ್ ಯುಗ, ಅದು ಇಲ್ಲದೆ ಏನೂ ಸಾಧ್ಯ ಇಲ್ಲ. ಯಾಕಂದರೆ ಪರ್ಯಾಯವಾದಂಥ ವ್ಯವಸ್ಥೆನೇ ಇಲ್ಲ. ಮೈಕ್ರೋ ಸಾಫ್ಟ್ವೇರ್ನ ಹಾಕ್ಕೊಂಡಿದ್ದಾರೆ ಅಂದರೆ ಅದೇ ಬೇಕು, ಅದಿದ್ದರೆ ಅಷ್ಟೇ ಅವರ ಬಂಡಿ ಮುಂದಕ್ಕೆ ಹೋಗೋದು. ಎಷ್ಟು ಲಾಸು. ಹಾಗೆ ಬರೀ ಆ I T B T ಏನು ಕೆಲಸ ಮಾಡ್ತಿದ್ದೀರ ಅಷ್ಟು ಮಾತ್ರ ಅಲ್ಲ, ಖಾಸಗಿಯಾಗಿ ಬೇರೆ ಬೇರೆ ಏನು ಕೆಲಸಗಳು ನಡೀತದೆ, ಮತ್ತು ಸರ್ಕಾರದಲ್ಲಿ ಏನು ಆ ಸಾಫ್ಟ್ವೇರನ್ನು ಬಳಸ್ತಾ ಇದೆಯೋ ಸರ್ಕಾರ, ಸರ್ಕಾರದಲ್ಲಿ ಏನೆಲ್ಲ ಚಟುವಟಿಕೆಗಳು ನಡೀತಾ ಇದೆಯೋ ಆ ಎಲ್ಲ ಚಟುವಟಿಕೆಗಳು ಕೂಡ ಬಂದಾಯಿತು ಬಂದಾಯಿತು. ಹಾಗಾದರೆ ಏನು, what next? No, ಏನಿಲ್ಲ. ಏನಿದೆ ಅದಕ್ಕೆ ಪರ್ಯಾಯವಾಗಿ ಏನಿದೆ? ಯಾಕಂದರೆ ಈ ಎಲ್ಲವೂ ಕೂಡ ಈ ಸಾಫ್ಟ್ವೇರ್ಗಳೇನಿದೆಯಲ್ಲ ಇವೆಲ್ಲವೂ ಕೂಡ ಖಾಸಗಿಯ ಒಡೆತನದಲ್ಲಿರುವಂಥದ್ದು. ಎಲ್ಲ ಸಾಫ್ಟ್ವೇರ್ಗಳು ಕೂಡ ಖಾಸಗಿ ಒಡೆತನದಲ್ಲಿದೆ. ಏನು ಮಾಡೋಕ್ಕಾಗುತ್ತೆ? ಈಗ ಅದೇ ಈ crowdstrike ಅನ್ನೋಂಥದ್ದು ಏನೋ ಆ್ಯಂಟಿವೈರಸನ್ನು ಅಪ್ಡೇಟ್ ಮಾಡಿದ್ರಲ್ಲ, ಅವರನ್ನು ಇದು ನಿಮ್ಮಿಂದ ಆಗಿದ್ದು ಲೋಪ, ನೀವು ನಿಮ್ಮ ಕಡೆಯಿಂದ ಆದಂಥ ಲೋಪಕ್ಕೆ ನಾವು ಇಲ್ಲಿ ನಷ್ಟವನ್ನು ಅನುಭವಿಸಿದ್ವಿ ಅಂತ ಹೇಳಿದ್ದಕ್ಕೆ ಅದು ಇಲ್ಲ, ನಮ್ಮ ಕಡೆಯಿಂದ ಇದಲ್ಲ, ನಮ್ಮಲ್ಲೇನೋ ಮಾಮೂಲಿ ಇದಾಗಿತ್ತು, ಅದನ್ನು ನಾವು ಸರಿ ಮಾಡಿದ್ವಿ ಅಷ್ಟೇ, ಅದು ಬೇರೆ ಯಾವುದರಿಂದನೂ ಆಗಿದೆ ಅಂತ ಫಸ್ಟ್ ಅದು ತನ್ನ ಹೇಳಿಕೆಯನ್ನು ಕೊಡ್ತು ಆ ಕಂಪ್ನಿ. ಆ ಏನು crowdstrike ಅನ್ನೋಂಥ ಆ್ಯಂಟಿವೈರಸ್ ಸಾಫ್ಟ್ವೇರ್ ಕಂಪ್ನಿ ಏನಿದೆಯಲ್ಲ ಅದು ಬೇರೆ ಯಾವುದ್ರ ಮೇಲೂ ಏನೋ ಹಾಕ್ಬಿಡ್ತು. ಏನು ಮಾಡ್ತಾರೆ ಆಮೇಲೆ? ಅವರೇ ನಷ್ಟ ಕಟ್ಕೊಡೋಕ್ಕಾಗುತ್ತಾ? ಎಷ್ಟಂತ ಕಟ್ಕೊಡ್ತಾರೆ? ಮುಗೀತು ಅಲ್ಲಿಗೆ. ಮತ್ತು ಯಥಾ ಪ್ರಕಾರ ಅವ್ರೇನೂ ಮಾಡೋಕ್ಕಾಗಲಿಲ್ಲ, ಯಥಾ ಪ್ರಕಾರ ಕೆಲಸ ಸ್ಟಾರ್ಟ್ ಮಾಡ್ಕೊಂಡು ಹೋದರು. ಸ್ನೇಹಿತರೆ, ನೀವು ಒಂದು ಸಾರಿ ಯೋಚನೆ ಮಾಡಿ ನೋಡಿ, ಒಂದು ಸಾರಿ ಯೋಚನೆ ಮಾಡಿ ನೋಡಿ.
ನಾವು ಎಂಥ ಅಪಾಯದಲ್ಲಿದ್ದೀವಿ ಅಂತ. ಬಹುಶಃ ಸಾಫ್ಟ್ವೇರ್ ಬಗ್ಗೆ ನಾವು ಇವತ್ತು ಮೊಬೈಲ್ ಬಳಸ್ತೇವೆ, ಲ್ಯಾಪ್ಟಾಪು, ಸಿಸ್ಟಮು ಇವೆಲ್ಲವನ್ನು ಬಳಸ್ತೇವೆ. ಆದರೆ ಒಂದು ಅದರಿಂದ ಈ ಎಲ್ಲವುಗಳಿಂದ ನಾವೆಂಥ ಅಪಾಯದಲ್ಲಿದ್ದೇವೆ ಅಂತ ಹೇಳ್ಬಿಟ್ಟು ನಾವ್ಯಾರು ಯೋಚನೆ ಮಾಡ್ತಾಯಿಲ್ಲ. ಈಗ ನೀವು ಸುಮ್ಮನೆ ಹೋಗಿ ಯಾವುದೋ ಒಂದು ಆಫೀಸ್ಗೆ ಹೋಗ್ತೀರಾ, ಯಾವುದೋ ಒಂದು ಕೆಲಸ ಆಗಬೇಕು, ಅವ್ನು ಪಾಣಿ ತಕ್ಕೊಡ್ಬೇಕು, ಇಲ್ಲ ಇನ್ನೇನೋ ಅಪ್ಲೋಡ್ ಮಾಡಬೇಕು ದಾಖಲೆಗಳನ್ನ. ಅವ್ರು ಕೇಳಿದ್ರೆ ಸರ್ವರು ಬ್ಯುಸಿ ಇದೆ, server busy, server busy, server busy ಅಂತಾರೆ. ನೀವು ಯಾವತ್ತೇ ಹೋಗಿ ಪ್ರತಿನಿತ್ಯ server busy, server busy, server busy. ಏನು ಹಂಗಂದರೆ ಸರ್ವರ್ ಬ್ಯುಸಿ ಅಂದರೆ ಏನು? ಸರ್ವರ್ ಬ್ಯುಸಿ ಅಂದ ತಕ್ಷಣವೇ ಥೋ ಸರ್ವರ್ ಬ್ಯುಸಿ ಅಂತಪ್ಪ ಅಂತ ಅನ್ಕೊಳ್ತೀವಿ, ಬರ್ತೀವಿ. ಸರ್ವರ್ ಬ್ಯುಸಿ ಅಂದರೆ ಏನು? ಯಾಕಂದರೆ ಅಲ್ಲಿ ಕೆಲಸ ಮಾಡ್ತಿರೋರಿಗೂ ಗೊತ್ತಿಲ್ಲ ಸರ್ವರ್ ಬ್ಯುಸಿ ಅಂದರೆ. ಸರ್ವರ್ ಬ್ಯುಸಿ ಅಂದರೆ ಏನು ಅಂದರೆ, ಸರ್ವರ್ ಬ್ಯುಸಿ ಅಂದರೆ ನಾವು ಇಂತಿಷ್ಟು ಪ್ರಮಾಣದಲ್ಲಿ ಇದನ್ನು ಯೂಸ್ ಮಾಡಬೇಕು, ಈ ಸಾಫ್ಟ್ವೇರನ್ನು ಇಂತಿಷ್ಟು ಪ್ರಮಾಣದಲ್ಲಿ ಯೂಸ್ ಮಾಡಬೇಕು. ಅದನ್ನು ಮೀರಿ ಮಾಡಿದಾಗ ಅದಕ್ಕೆ ಅದರ ಒತ್ತಡ ಹೆಚ್ಚಾಗಿ ಅದು ಕೆಲಸವನ್ನು ನಿಧಾನ ಮಾಡ್ಕೊಳ್ಳುತ್ತೆ ಅಷ್ಟೇ. ಸಿಂಪಲ್ ಅದು. ಸಾಫ್ಟ್ವೇರ್ ಬಿಸಿ ಸಾಫ್ಟ್ವೇರ್ ಬಿಸಿ ಅಂದರೆ ಅಯ್ಯೋ ಏನೋ ಎಲ್ಲೋ ಏನೋ ಆಗ್ಬಿಟ್ಟಿದೆ ಅಲ್ಲ. ಇಂತಿಷ್ಟು ಪ್ರಮಾಣದಲ್ಲಿ ಇಂತಿಷ್ಟು ಈ ಸಾಫ್ಟ್ವೇರನ್ನು ಇಷ್ಟು ಬಳಸ್ಬೇಕು, ಈ ಪ್ರಮಾಣದಲ್ಲಿ ಬೆಳೆಸ್ ಬಳಸಬೇಕು ಅಂತ ಹೇಳಿ ಅದಕ್ಕೊಂದು ನಿಗದಿತವಾದಂಥ ಒಂದು ಮಾಪನ ಇರುತ್ತೆ. ಸೊ ಅದು ಇಲ್ಲಿ ಹೆಚ್ಚಾಗಿ ಯಾಕಂತಂದರೆ ಆ ಸರ್ವರ್ ಏನಿದೆಯಲ್ಲ, ಶೇಖರಣೆ ಆಗುವಂಥ ಆ ಒಂದು ಜಸ್ಟ್ ಲೈಕ್ ಒಂದು ಪೆಟ್ಟಿಗೆ ಇದೆ ಅಂತ ಇಟ್ಕೊಳ್ಳಿ, ಅದಕ್ಕೆ ಎಷ್ಟು ತುಂಬೋಕೆ ಸಾಧ್ಯನೋ ಅಷ್ಟೇ ತುಂಬ್ಕೊಳ್ಳೋದು. ಅದಕ್ಕಿಂತ ಹೆಚ್ಚಾದಾಗ ಏನಾಗುತ್ತೆ, ಹಿಡ್ಕೊಳ್ಳಲ್ಲ, ಅದು ಅದನ್ನು ಕ್ಲೋಸ್ ಮಾಡೋಕ್ಕಾಗಲ್ಲ. ಅದೇ ರೀತಿ ಇಲ್ಲಿ ಆ ಸಾಫ್ಟ್ವೇರ್ಗೆ ಯಾವ ಪ್ರಮಾಣದಲ್ಲಿ ಬಳಕೆದಾರರು ಇರ್ತಾರೆ, ಎಷ್ಟು ಬಳಸ್ಬೋದು, ಎಷ್ಟು ಜನ ಬಳಸ್ಬೋದು, ಅಷ್ಟೇ ಕೆಪಾಸಿಟಿ ಇರುತ್ತೆ. ಅದನ್ನು ತುಂಬಿಸ್ಕೊಳ್ಳುವಷ್ಟು, ಅದನ್ನು ಹಿಡಿಯುವಷ್ಟು ಇಲ್ಲಿ ನಮ್ಮ ಸರ್ಕಾರಗಳು ಅಂತಹ ಒಂದು ಯಾಂತ್ರಿಕತೆಯನ್ನು, ಆ ಅಂದ್ರೇನು ಆ ಯಾ ಯಂತ್ರಗಳನ್ನು ಅಥವಾ ಆ ಸಾಫ್ಟ್ವೇರ್ ನಾವೇನಂತೀವಿ ಹಾರ್ಡ್ ಡಿಸ್ಕ್ ಅಂತ. ಹಾರ್ಡ್ ಡಿಸ್ಕ್ ಅಂದರೆ ಶೇಖರಣೆ ಆಗುವಂಥದ್ದು ಅಥವಾ ಆ ಪ್ರಮಾಣವನ್ನು ಬಳಸುವಂಥದ್ದು. ಆ ಪ್ರಮಾಣ ಏನು ಬಳಸ್ತೀವಿ ಅದನ್ನು ಹೆಚ್ಚು ಹೆಚ್ಚು ಪರ್ಚೇಸ್ ಮಾಡದೇ ಇರೋದು. ಏನೋ ಒಂದಷ್ಟು ಕೊಟ್ಟರು, ಹ್ಞೂ ಇದರಲ್ಲೇ ಮಾಡ್ಕೊಂಡು ಹೋಗಿ, ಇದರಲ್ಲೇ ಮಾಡ್ಕೊಂಡೋಗಿ. ಅವ್ರೇನು ಮಾಡ್ತಾರೆ, ಅವರಿಗೆ ಎಷ್ಟು ಲಭ್ಯ ಇದೆಯೋ ಅಷ್ಟರಲ್ಲಿ ಮಾಡ್ತಾ ಹೋಗ್ತಾರೆ. ಈಗ ಒಂದು ಏನಂದರೆ ಒಂದು ಸಾಫ್ಟ್ವೇರಲ್ಲಿ ಒಂದು ಒಂಬೈನೂರು ಅಷ್ಟೇ ಇರುತ್ತಂತ ಇಟ್ಕೊಳ್ಳಿ, ಒಂಬೈನೂರು ಇಲ್ಲ ಒಂಬೈನೂರ ತೊಂಬತ್ತು ಒಂಬೈನೂರ ತೊಂಬತ್ತು ಜನ ಬಳಕೆ ಮಾಡ್ಬೋದು ಅಂತ ಇಟ್ಕೊಳ್ಳೋಣ. ಆ ಒಂಬೈನೂರ ತೊಂಬತ್ತರಲ್ಲಿ ಏ ಬಿಡು ಇನ್ನೇನು ಅಂತ ಹೇಳ್ಬಿಟ್ಟು ಅದರಲ್ಲಿ ಬರೀ ಒಂದು ಎರಡು ಜಾಸ್ತಿ ಆದರೂ ಕೂಡ ಸರ್ವರ್ ಡೌನ್ ಆಗುತ್ತೆ. ಸರ್ವರ್ ಡೌನ್ ಆಗುತ್ತೆ ಅಂದರೆ ಅದರ ಕೆಪಾಸಿಟಿ ತಗ್ತಾ ಹೋಗುತ್ತೆ. ಅದು ಬಲವಂತವಾಗಿ ಬಲವಂತವಾಗಿ ತನ್ನ ಕೆಲಸನ ಮಾಡೋಕ್ಕೆ ಮಾಡಬೇಕಾಗುತ್ತಲ್ಲಿ. ಆಗ ಕೆಲಸದಲ್ಲಿ ಅಡಚಣೆ ಆಗುತ್ತೆ, ಕೆಲಸ ಲೇಟ್ ಆಗುತ್ತೆ, ಆ ಸರ್ವರು ಸ್ಲೋ ಆಗುತ್ತೆ ಸ್ಲೋ ಆಗುತ್ತೆ. ನಾವೇನು ಸರ್ವರ್ ಬ್ಯುಸಿ ಸರ್ವರ್ ಬ್ಯುಸಿ ಅಂತ ದಿನನಿತ್ಯ ಇದನ್ನು ಹೇಳ್ತೀವಿ. ದಿನನಿತ್ಯ ಇದನ್ನೇ ಅದನ್ನು ಅದಕ್ಕೆ ಈಗ ಇಲ್ಲಿ ನಾವು ಗೌರ್ಮೆಂಟಲ್ಲಿ ಎಷ್ಟೆಲ್ಲ ಬಳಸ್ತೀವಿ, ಯಾವ್ಯಾವ ವಿಂಗಲ್ಲಿ ಬಳಸ್ತೀವಿ, ಯಾವ್ಯಾವ ಡಿಪಾರ್ಟ್ಮೆಂಟ್, ಪ್ರತಿ ಡಿಪಾರ್ಟ್ಮೆಂಟ್ಗೂ ಕೂಡ ಇವತ್ತು ಕಂಪ್ಯೂಟ್ರೈಸ್ಡ್, ಎಲ್ಲವನ್ನು ಕಂಪ್ಯೂಟ್ರಲ್ಲೇ ಕೆಲಸ ಮಾಡ್ತಿರೋದ್ರಿಂದ, ಎಲ್ಲದಕ್ಕೂ ಕೂಡ ಕಂಪ್ಯೂಟ್ರನ್ನೇ ಬಳಸ್ಕೊಳ್ತಾ ಇರೋದ್ರಿಂದ ಅದಕ್ಕೆ ಬೇಕಾದಂತಹ, ಅದಕ್ಕೆ ಎಷ್ಟು ಸಾಧ್ಯನೋ ಅದು ಅದಕ್ಕೆ ಅದರ ಕೆಪಾಸಿಟಿ ಎಷ್ಟು ಅಷ್ಟನ್ನು ಖರೀದಿಸಿ ಬಳಸದೇ ಇರೋದು ಸಮಸ್ಯೆ. ಹಾಗಾಗಿ ಏನಾಗುತ್ತೆ, ಅದಕ್ಕೆ ಬಿದ್ದಂಥ ಒತ್ತಡದಿಂದ ಅದು ಏನಾಗುತ್ತೆ, ಸರ್ವರ್ ಡೌನ್ ಆಗುತ್ತೆ. ಸರ್ವರ್ ಡೌನ್ ಆಗುತ್ತೆ. ಅದು ಬಲವಂತವಾಗಿ ಮೇಲಕ್ಕೆ ಎಳ್ಕೊಂಬರ್ಬೇಕು, ಅದಕ್ಕೆ ರೀಚ್ ಆಗಬೇಕು ಅಂದಾಗ ಅಷ್ಟು ಟೈಮನ್ನು ಹಿಡ್ಕೊಳ್ಳುತ್ತೆ. ಅಷ್ಟು ಫಾಸ್ಟಾಗಿ ಕೆಲಸ ಮಾಡುವಂತಹ ಎಕ್ವಿಪ್ಮೆಂಟ್ಸ್ಗಳನ್ನು, ಅದಕ್ಕೆ ಬೇಕಂಥ ಪರಿಕರಗಳನ್ನು ಸರ್ಕಾರ ಒದಗಿಸ್ದೇ ಇರೋದು. ಅಂದರೆ ಅಂದರೆ ಸರ್ಕಾರ ಸರಿಯಾಗಿ ನಿಭಾಯಿಸೋಕ್ಕೆ ಆಗದೇ ಇರೋದು. ಒಂದು ವೇಳೆ ಅದು ಗೊತ್ತಿದ್ದರೂ ಕೂಡ ಅದನ್ನು ಸರಿ ಮಾಡುವಂಥ ಗೋಜಿಗೆ ಹೋಗ್ತಾನೇ ಇಲ್ಲ. ಯಾವಾಗ ನಮ್ಮ ಇಲಾಖೆಗಳಿಗೆ ಕಂಪ್ಯೂಟ್ರ್ ಬಂದು ಕುಂತುವೋ ಅವತ್ತಿಂದನೂ ಕೂಡ ಇವತ್ತಿನ ತನಕನೂ server busy server busy server server busy ಅಂತ ಹೇಳ್ತಾನೆ ಬರ್ತಿದ್ವಿ ವಿನಃ ಅದನ್ನು ಸರ್ಕಾರ ಸರಿ ಮಾಡುವಂತಹ ಪ್ರಯತ್ನ ಮಾಡ್ತಾ ಇಲ್ಲ. ಯಾಕಂದರೆ ನೋಡಿರಿ, ಎಷ್ಟು ಜನದ ಕೆಲಸ ಆಗುತ್ತೆ, ಎಷ್ಟು ಜನದ ಕೆಲಸ ಆಗುತ್ತೆ, ಎಷ್ಟು ಜನ ಏನಾದರೂ ಅಪ್ಲೋಡ್ ಮಾಡಬೇಕು ಅಂದಾಗ ಎಷ್ಟು ಜನ ಆಗುತ್ತೆ, ಅದ್ರ ಕೆಪಾಸಿಟಿ ಎಷ್ಟಿರುತ್ತೋ ಅಷ್ಟನ್ನೇ ತಗೊಳುತ್ತದು. ಅದು ಒಂದು ಸಾವಿರ ಜನ ತೊಗೋಬೇಕು ಅಂದರೆ ಒಂದೇ ಸಾವಿರ ಜನನ, ಆ ಸಾ ಅದ್ರ ಮೇಲೆ ಹತ್ತು ಜನ ತೊಗೋಬೇಕು ಅಂದರೂ ಕೂಡ ಮತ್ತೆ ಒಂದಷ್ಟು ಟೈಮನ್ನು ಎಳಿತಾ ಹೋಗುತ್ತೆ, ಒಂದಷ್ಟು ಟೈಮನ್ನು ಎಳಿತಾ ಹೋಗುತ್ತೆ.
ಅಂದರೆ ಇಲ್ಲಿ ನಾವೆಲ್ಲವನ್ನು ಎಲ್ಲದಕ್ಕೂ ಅನಿವಾರ್ಯ, ಅದು ನಾವು ನಾವೆಲ್ಲದಕ್ಕೂ ಅದನ್ನು ಸಾಫ್ಟ್ವೇರ್ನ ಇವತ್ತು ಅವಲಂಬಿಸಿದ್ದೀವಿ. ಕಂಪ್ಯೂಟ್ರನ್ನ ಅವಲಂಬಿಸಿರೋದ್ರಿಂದ ಅನಿವಾರ್ಯ ಅದನ್ನು ಅನುಭವಿಸಲೇಬೇಕು, ಸರಿ ಮಾಡ್ಕೊಳ್ಳೋದು ಅಷ್ಟೇ ದಾರಿ. ಸ್ನೇಹಿತರೆ, ಇವೆಲ್ಲದರ ಮಧ್ಯದಲ್ಲಿ ನಾವು ಇನ್ನೊಂದನ್ನು ಸೂಕ್ಷ್ಮವಾಗಿ ಯೋಚನೆ ಮಾಡೋಣ. ಸುಮ್ಮನೆ ಯೋಚನೆ ಮಾಡೋಣ ಒಂದು ಸರಿ ಹೇಗಾಗ್ಬೋದು ಅಂತ. ಯಾಕಂದರೆ ಈಗ ಅಂದ್ಕೊಂಡಿರಲಿಲ್ಲ, ಫಸ್ಟ್ ಟೈಮು ಆ ಥರದ್ದೊಂದು ಸಾಫ್ಟ್ವೇರ್ ಇದ್ದಕ್ಕಿದ್ದಂಗೆ ಪ್ರಪಂಚದಾದ್ಯಂತ ಒಂದು ಶಾಕ್ ಕೊಡ್ತು. ಅದನ್ನಿಟ್ಕೊಂಡು ಒಂದು ಸಾರಿ ಯೋಚನೆ ಮಾಡೋಣ. ಇವತ್ತು ಪ್ರಪಂಚ ಯಾರ ಕೈಲಿದೆ? ನಾವು ಹೇಳ್ತೀವಿ ಸುಮ್ಮನೆ ಒಬ್ಬೊಬ್ಬರು ಒಂದೊಂದು ಕಡೆ, ಕೆಲವರು ಯಾರೋ ಅವ್ರ ಕೈಯಲ್ಲಿದೆ, ಇವ್ರ ಕೈಯಲ್ಲಿದೆ, ಇನ್ನೇನು ಕೇಂದ್ರ ಸರ್ಕಾರದ ಕೈಯಲ್ಲಿದೆ, ಅದು ರಾಜ್ಯಗಳೆಲ್ಲ ರಾಜ್ಯ ಸರ್ಕಾರದ ಕೈಯಲ್ಲಿದ್ದಾವೆ, ರಾಷ್ಟ್ರಪತಿ ಕೈಯಲ್ಲಿದೆ, ಇನ್ನೇ ಇನ್ಯಾರೋ ಕೆಲವರು ಅದ್ರ ಯಾವ್ಯಾವುದೋ ಹೇಳ್ತಾರೆ. ಆದರೆ ನಿಜಕ್ಕೂ ಸುಮ್ಮನೆ ಸೂಕ್ಷ್ಮವಾಗಿ ಯೋಚನೆ ಮಾಡಿ ನೋಡಿ, ಇಡೀ ಪ್ರಪಂಚದ ಚಲನೆ ಇರೋದು, ಇಡೀ ಪ್ರಪಂಚದ ಚಲನೆ ಇರೋದು ನಾವೇನು ನಿತ್ಯ ಬಳಸ್ತಾ ಇದ್ದೀವಿ, ನಾವು ನಿತ್ಯ ಬಳಸ್ತಾ ಇದ್ದೀವಲ್ಲ, ಪ್ರತಿ ಕ್ಷಣ ಬಳಸ್ತಾ ಇದ್ದೀವಲ್ಲ, ಸಿಮ್ ಸಿಮ್ ಓನರ್ಗಳ ಕೈಯಲ್ಲಿ ಪ್ರಪಂಚ ಇದೆ. ಸುಮ್ಮನೆ ಒಂದ್ಸರಿ ಕಲ್ಪನೆ ಮಾಡ್ಕೊಳ್ಳಿ, ಒಂದ್ಸರಿ ಕಲ್ಪನೆ ಮಾಡ್ಕೊಳ್ಳಿ, ಇದ್ದಕ್ಕಿದ್ದ ಹಾಗೆ ಇಲ್ಲಿ ಎಷ್ಟು ಸಿಮ್ ಕಂಪ್ನಿಗಳಿದೆಯಲ್ಲ, ಸಿಮ್ ಕಂಪ್ನಿಗಳು ಎಷ್ಟಿದೆಯಲ್ಲ, ಆ ಎಲ್ಲ ಕಂಪ್ನಿಗಳು ಅಟ್ ಎ ಟೈಮ್ ಏಕಕಾಲಕ್ಕೆ ಶಟ್ ಡೌನ್ ಆಗಿಬಿಟ್ರೆ ಪರಿಸ್ಥಿತಿ ಏನಾಗ್ಬೋದು? ಏನಾಗ್ಬೋದು ಪರಿಸ್ಥಿತಿ? ಸುಮ್ಮನೆ ಒಂದು ಸಾರಿ ಊಹೆ ಮಾಡ್ಕೊಳ್ಳಿ. ಯಾಕಂದರೆ ಅದು ಖಾಸಗಿ ಅವ್ರದ್ದು, ನನ್ನಿಷ್ಟ ನನ್ನಿಷ್ಟ ಅಂತ ಅಂದ್ಕೊಂಡು ಆ ಅವರ ಏನು ಆ ಸಿಮ್ಮು ಇದ್ದಾನೆ, ಒಂದು ಕ್ಷಣ ಸುಮ್ಮನೆ ರಪ್ಪನ ಒಂದು ಅವ್ರ ಸಿಸ್ಟಮನ್ನು ಶಟ್ ಡೌನ್ ಮಾಡಿಬಿಟ್ರೆ ಏನು ಗತಿ? ಹ್ಞೂ ಯಾಕಂತಂದರೆ ಇಲ್ಲಿ ಸರ್ಕಾರ ಏನೂ ಮಾಡಲ್ಲ, ಏನೂ ಮಾಡಲ್ಲ ಸರ್ಕಾರ. ಯಾಕಂತಂದರೆ ನೀವು ಸುಮ್ಮನೆ ಒಂದು ತಾಣ, ಒಬ್ಬ ಸಿಮ್ಮು ಫ್ರೀ ಅಂದ, ಅದು ಫ್ರೀ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಹಂಚ್ದ. ಹಂಚಿ ಆದಮೇಲೆ ಅದಕ್ಕೆ ಇಷ್ಟು ಫೀಸ್ ಅಂದ, ಇಷ್ಟು ಕೊಟ್ಟು ರೀಚಾರ್ಜ್ ಮಾಡ್ಕೊಳ್ಳಿ, ಹಾಗಾದರೆ ಇದು ನಡೀತದೆ. ಜನ ಒಪ್ಕೊಂಡ್ರು, ಅದಕ್ಕೆ ಇಷ್ಟು ಕೊಟ್ಟು ರೀಚಾರ್ಜ್ ಮಾಡೋದು, ಅದಾದಮೇಲೆ ಅಷ್ಟು, ಅದಾದಮೇಲೆ ಅಷ್ಟು, ಹಿಂಗೆ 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 ಏನಾಯಿತು ಅಂದರೆ ಫ್ರೀ ಹಂಚಿದವನು ಫ್ರೀ ಹಂಚಿದವನು ತಂದು ಇವ ಈಗ ಎಲ್ಲೋ ನಿಲ್ಲಿಸ್ದ. ಜನ ಸುಮ್ಮನೆ ಒಪ್ಕೊಂಡ್ರು, ಗೋಣ ಹಾಕಿದ್ರು ಗೋಣ ಹಾಕಿದ್ರು, ಯಾರೂ ಪ್ರಶ್ನೆ ಮಾಡಲಿಲ್ಲ. ಸರ್ಕಾರನೂ ಕೂಡ ಅದ್ರ ಬಗ್ಗೆ ಚಕಾರ ಎತ್ತಲಿಲ್ಲ.
ಸುಮ್ಮನೆ ಎಲ್ಲರೂ ಗೋಣ ಹಾಕಿದ್ರು. ಫ್ರೀ ಅಂತ ತಂದು ಇಲ್ಲಿ ತನಕ ನೀನು ತಂದಲ್ಲ, ಇಷ್ಟು ಮಾಡ್ದಲ್ಲಪ್ಪ ಅಂತ ಯಾರೂ ಎತ್ತಲಿಲ್ಲ. ಸ್ನೇಹಿತರೆ, ಒಂದು ರೂಪಾಯಿ ಜಾಸ್ತಿ ಆಯಿತು, ಎರಡು ರೂಪಾಯಿ ಜಾಸ್ತಿ ಆಯಿತು, ಮೂರು ಜು ಮೂರು ರೂಪಾಯಿ ಜಾಸ್ತಿ ಆಯಿತು. ಪೆಟ್ರೋಲು ಡೀಸೆಲ್ ಬೆಲೆ, ಇನ್ನೇನೋ ಅಡುಗೆ ಎಣ್ಣೆ, ಬೇರೆ ಇನ್ನೇನೋ ವಸ್ತುಗಳದ್ದು ಒಂದು ರೂಪಾಯಿ, ಎರಡು ರೂಪಾಯಿ, ಐದು ರೂಪಾಯಿ ಜಾಸ್ತಿ ಆದಾಗ ದೊಡ್ಡ ಮಟ್ಟದಲ್ಲಿ ಪ್ರತಿಭಟಿಸುವಂತಹ ಪ್ರತಿಭಟಿಸುವಂತಹ ಜನ ಈ ಸಿಮ್ಮು ರೀಚಾರ್ಜ್ ಏನಿದೆಯಲ್ಲ, ಸಿಮ್ಗೆ ನಾವು ಏನು ಮೊಬೈಲ್ ರೀಚಾರ್ಜ್ ಅಂತ ಏನು ಹೇಳ್ತೀವಿ, ಆ ಅದು ಆ ಅಮೌಂಟು ಐವತ್ತು, ನೂರು, ಇನ್ನೂರು, ಐನೂರು, ಸಾವಿರ ಹೆಚ್ಚಾದರೂ ಕೂಡ ಯಾರೂ ಕೂಡ ಮಾತೇ ಆಡ್ತಿಲ್ಲ, ಚಕಾರನೇ ಎತ್ತುತ್ತಿಲ್ಲ. ಒಂದು ಎರಡು ರೂಪಾಯಿಗೆ ದೊಡ್ಡ ಮಟ್ಟದ ರಾಜಕಾರಣ ಮಾತಾಡ್ತೀವಿ. ಏ ಅವನೇನ್ರಿ ಒಂದು ರೂಪಾಯಿ ಜಾಸ್ತಿ ಮಾಡ್ದ ರೀ, ಇವರೇನ್ರಿ ಸೆಂಟ್ರಲ್ ಗೌರ್ಮೆಂಟ್ನ ನಾವು ಎರಡು ರೂಪಾಯಿ ಮಾಡ್ದ, ನೀವು ರಾಜ್ಯ ಸರ್ಕಾರದವರು ಒಂದು ರೂಪಾಯಿ ಮಾಡಿದ್ರಲ್ಲ. ದೊಡ್ಡ ಮಟ್ಟದ ರಾಜಕಾರಣವನ್ನು ಏನು ಅಂದರೆ ಬೆವರು ಕಿತ್ತು ಬರೋಂಗೆ ಚರ್ಚೆ ಮಾಡ್ತೀವಿ. ಎಲ್ಲಂದ್ರಲ್ಲೇ ಬೆವರು ಕಿತ್ತು ಬಿಡ್ಬೇಕು, ಹಂಗೆ ಚರ್ಚೆ ಮಾಡೋಂಥ ನಾವು ಇಂಥದ್ದೊಂದು ಅದೇ ಪ್ರತಿಯೊಂದು ಕೂಡ ನಾವು ನಮ್ಮ ಆ ಸಿಮ್ಮಿಗೆ ನಂಬ್ಕೊಂಡಿದ್ದೀವಿ, ಆ ಸಿಮ್ಮನ್ನು ನಂಬ್ಕೊಂಡು ಬದುಕ್ತಿದ್ದೀವಿ ನಾವು. ಒಂದು ದಿವಸ ಒಂದು ದಿವಸ ನೆಟ್ವರ್ಕ್ ಸರಿ ಕೆಲಸ ಮಾಡಿಲ್ಲ ಅಂದರೆ ಪ್ರಪಂಚನೇ ಪ್ರಳಯ ಆಗೋ ರೀತಿಯಲ್ಲಿ ನಾವು ರಿಯಾಕ್ಷನ್ ಕೊಡ್ತೀವಿ. ಆದರೆ ಅವರಿಂದ ಆಗ್ತಾ ಇರುವಂತಹ ಅನ್ಯಾಯ ಏನು ಅನ್ನೋದನ್ನು ನಾವು ಯಾರೂ ಯೋಚನೆ ಮಾಡ್ತಿಲ್ಲ. ಹಾಗಾದಾಗ ಏನಾಗುತ್ತೆ, ಒಂದು ದಿವಸ ನನ್ನ ಪವರ್ ಏನಿದೆ ಅಂತ ಕನಿಷ್ಠ ಒಂದೊಂದು ಸಿಮ್ ಕಂಪ್ನಿ ಒಂದೊಂದು ಸಿಮ್ ಕಂಪ್ನಿ ಇಪ್ಪತ್ತು ಕೋಟಿ, ಮೂವತ್ತು ಕೋಟಿ, ನಲವತ್ತು ಕೋಟಿ ಗ್ರಾಹಕರನ್ನು ಹೊಂದಿದ್ದಾರೆ. ಇಡೀ ನೂರ ಐವತ್ತು ಕೋಟಿ ಜನದಲ್ಲಿ ಏನೊಂದು ಹೇಳ್ತೀವಿ, ನೂರ ನಲ್ವತ್ತರಿಂದ ನೂರೈವತ್ತು ಕೋಟಿ ಅಂತ ಹೇಳ್ತೀವಲ್ಲ, ಅದರಲ್ಲಿ ಅಷ್ಟು ಜನ ಒಂದು ಹತ್ರ ಒಂದು ನೂರು ನೂರಿಪ್ಪತ್ತು ಕೋಟಿ ಜನ ಮೊಬೈಲನ್ನು ಬಳಸ್ತಿದ್ದೀವಿ. ಅಷ್ಟು ಜನಗಳು ಆ ಸಿಮ್ಮಿನ ಮೇಲೆ ನಾವು ನಿಂತಿದ್ದೀವಿ, ಆ ಸಿಮ್ಮನ್ನು ನಂಬ್ಕೊಂಡಿದ್ದೀವಿ. ಅದೇ ಜೀವನ ಅನ್ನೋ ಮಟ್ಟಕ್ಕೆ ಬಂದು ನಿಂತಿದೆ ಇವತ್ತು. ಮೊಬೈಲ್ ಅಂದ್ರೇ ಜೀವನ ಅನ್ನೋ ಮಟ್ಟಕ್ಕೆ ಬಂದು ನಿಂತಿದೆ. ಅದು ಇವತ್ತಿನ ಕಾಲಕ್ಕೆ ಒಂದು ರೀತಿ ಅನಿವಾರ್ಯ. ಇದನ್ನು ಒಂದು ವೇಳೆ, ಯಾಕಂದರೆ ನಾವು ಅವರು ಏನು ರೇಟ್ ಏನು ಹೇಳಿದ್ರು, ಫ್ರೀ ಅಂತ ಹೇಳಿದ್ರು, ಆಮೇಲೆ ಒಂದು ರೇಟ್ ಇಟ್ಟರು, ಆಮೇಲೆ ಇನ್ನೊಂದು ರೇಟ್ ಇಟ್ಟರು ಕೂಡ ಇಲ್ಲಿ ಯಾರೂ ಕೂಡ ಅದ್ರ ವಿರುದ್ಧವಾಗಿ ಧ್ವನಿಯನ್ನು ಎತ್ತದೇ ಇದ್ದಾಗ, ನಾಳೆ ಒಂದು ದಿವಸ ಇದ್ದಕ್ಕಿದ್ದ ಹಾಗೆ ನೋಡ್ಬಿಡೋಣ ಇವ್ರ ರಿಯಾಕ್ಷನ್ ಹೇಗಿರುತ್ತಂತ ಒಂದು ದಿನ ತನ್ನ ಸಾಫ್ಟ್ವೇರನ್ನು ಶಟ್ ಡೌನ್ ಮಾಡಿದ್ರೆ, ತನ್ನ ಸಾಫ್ಟ್ವೇರ್ನ ಒಂದು ದಿವಸ ಶಟ್ ಡೌನ್ ಮಾಡಿದ್ರೆ ಏನಾಗ್ಬೋದು? ಸುಮ್ಮನೆ ಒಂದು ಸಾರಿ ಊಹೆ ಮಾಡ್ಕೊಳ್ಳಿ. ಸೂರ್ಯ ಲೇಟಾಗಿ ಹುಟ್ಟಲಿ ರೀ ಇವತ್ತು ಜನ ತಲೆ ಕೆಡಿಸ್ಕೊಳ್ಳಲ್ಲ, ಮಳೆ ಬರದೇ ಇದ್ದರೆ ತಲೆ ಕೆಡಿಸ್ಕೊಳ್ಳಲ್ಲ, ಬಿಸಿಲು ಬರದೇ ಇದ್ದರೆ ತಲೆ ಕೆಡಿಸ್ಕೊಳ್ಳಲ್ಲ. ಹಾಂ, ಇನ್ಯಾರೋ ಮನೆಗೆ ಬ ಯಾರೋ ಬರಬೇಕಾಗಿತ್ತು, ಎಲ್ಲೋ ಹೋಗಿರೋರು ತಲೆ ಕೆಡಿಸ್ಕೊಳಲ್ಲ. ಆದರೆ ಸರಿಯಾಗಿ ನೆಟ್ವರ್ಕ್ ಕೆಲಸ ಮಾಡದೇ ಇದ್ದರೆ ಏನೋ ಕಳೆದೋಯ್ತು, ಜೀವನನೇ ಬರ್ಬಾದೆದ್ದೋಯ್ತು ಅನ್ನೋ ಲೆಕ್ಕಕ್ಕೆ ಫೀಲ್ ಆಗೋರಿದ್ದಾರೆ. ಮತ್ತು ಜೊತೆಗೆ ಒಂದಷ್ಟು ಅದನ್ನೇ ನಂಬ್ಕೊಂಡು, ನೆಟ್ವರ್ಕನ್ನ ನಂಬ್ಕೊಂಡು ಕೆಲಸ ಮಾಡೋರಿದ್ದಾರೆ. ಒಂದು ವೇಳೆ ಅವ್ರು ಹಂಗೆ ಯೋಚನೆ ಮಾಡಿಬಿಟ್ರೆ ಪರಿಸ್ಥಿತಿ, ಪರ್ಯಾಯ ಏನು? ಏನಿದೆ ಪರ್ಯಾಯ? ಏನೂ ಇಲ್ಲ. ಪರ್ಯಾಯ ಅಂತ ಇದ್ದಿದ್ದೊಂದು B S N L B S N L ಇತ್ತು. ಈಗ ಅದು ಕೂಡ ಖಾಸಗಿಯವರ ಪಾಲಾಗಿದೆ. ಇವರು ನೋಡಿ, ಇಲ್ಲಿ ಈ ಸರ್ಕಾರದ ಬೇಜವಾಬ್ದಾರಿತನ ಎಷ್ಟು ಅಂದರೆ, ಬಿ ಎಸ್ ಎನ್ ಎಲ್ ಒಂದು ಸರ್ಕಾರಿ ಸ್ವಾಮ್ಯದ ಒಂದು ಕಂಪ್ನಿ, ಏನು ಒಂದು ಇಲಾಖೆ. ಈ ಈ ಖಾಸಗಿ ಕಂಪ್ನಿಗಳಲ್ಲೆಲ್ಲ ತ್ರೀ ಜಿ ಇದ್ದಿದ್ದು four G, five G, six G, ಹಾಗೆ ಸೆವೆನ್ ಜಿ, ಏಯ್ಟ್ ಜಿಗೆ ಎಗರೋ ತುಡಿತದಲ್ಲಿ ಅವಿದ್ದರೆ ಇದಿನ್ನೂ ತ್ರೀ ಜಿಯಲ್ಲಿ ತಿರುಗ್ತಾ ಐತೆ, ತ್ರೀ ಜಿಯಲ್ಲಿ ತಿರುಗ್ತಾ ಐತೆ. ಯಾಕೆ ಅವ್ರಿಗೆ ಮಾಡಿದ್ದನ್ನು ಇಲ್ಲಿಗೆ ಯಾಕೆ ಮಾಡೋಕ್ಕಾಗಲ್ಲ? ಇವತ್ತು ಅನಿವಾರ್ಯ ಅಲ್ವಾ? ಹಾಂ, ಇವತ್ತು ಆನ್ಲೈನ್ ಅನ್ನೋದು ಅನಿವಾರ್ಯ. ಹಂಗಿದ್ದಾಗ ಅಲ್ಲಿಗಾಗದೆ ಅಷ್ಟು ಕೋಟಿ, ಇಲ್ಲಿಗಾಗದೆ ಇಷ್ಟು ಕೋಟಿ, ಇದರಿಂದ ಅಷ್ಟು ಕೋಟಿ ಆಯಿತು, ಇದು ಅದರಿಂದ ಅಷ್ಟು ಕೋಟಿ ಆಯಿತು ಅಂತಂದಾಗ ಇದು ಇವತ್ತು ಅನಿವಾರ್ಯವಾಗಿರುವಂತಹ ಇಲಾಖೆಯನ್ನು ನೆಗ್ಲೆಕ್ಟ್ ಮಾಡಿದ್ಯಾಕೆ? ನೆಗ್ಲೆಕ್ಟ್ ಮಾಡಿದ್ಯಾಕೆ? ಅದಕ್ಕೆಲ್ಲವೂ ಕೂಡ ಅವ್ರವ್ರದ್ದೇ ಆದಂಥ ಸರ್ಕಾರದಲ್ಲಿ ಉದ್ದೇಶಗಳಿರ್ತದೆ. ಸರ್ಕಾರದ ಅವ್ರದ್ದೇ ಆದಂಥ ಉದ್ದೇಶಗಳಿರ್ತವೆ, ಆ ಅಜೆಂಡದಿಂದ ನಡ್ಕೊಂಡು ಹೋಗ್ತಾರೆ. ಆದರೆ ಅದರಿಂದ ಸಫರ್ ಆಗೋದು ಯಾರು? ಸಾಮಾನ್ಯ ಜನಗಳು. ಯಾಕಂದರೆ ನಾವೊಂದು ಆಫೀಸ್ ಹತ್ರ ಹೋಗ್ತೀವಿ, ಅವ್ರಿಗೆ ಕೇಳ್ತೀವಿ ಏನಂದರೆ, ಏ ಇವತ್ತು ನೆಟ್ವರ್ಕ್ ಇಲ್ಲ, ನಾಳೆ ಬನ್ನಿ, ಮುಗೀತಲ್ಲಿಗೆ. ಇವತ್ತು ಅನಿವಾರ್ಯ ಅರ್ಜೆಂಟಾಗಿ ಎಲ್ಲೋ ಒಂದಷ್ಟು ಯಾವುದೋ ಒಂದು ಕೆಲಸ ಇತ್ತು, ಇವತ್ತೇ ಲಾಸ್ಟ್ ಡೇಟ್ ಐತಪ್ಪ ಎಕ್ಸಾಮ್ದು, ಹ್ಞೂ ಇಲ್ಲ ಇವತ್ತೇ ಇನ್ಯಾವುದೋ ಒಂದು ಟೆಂಡರ್ದು ಅಥವಾ ಇನ್ಯಾವುದೋ ಒಂದು ಅಪ್ಲಿಕೇಶನ್ ಹಾಕೋದು, ಇವತ್ತೇ ಲಾಸ್ಟ್ ಡೇಟ್ ಇತ್ತು, ಇವತ್ತು ನೆಟ್ವರ್ಕು ಸ್ಲೋ ಆಗೋಯ್ತು ಅಥವಾ ಶಟ್ ಡೌನ್ ಆಗೋಯ್ತು ಅಂದರೆ ಏನು ಮಾಡೋದು? ಜೀವನ ಎಷ್ಟು ಜನರ ಜೀವನ ಹಾಳಾಗೋಗ್ತದೆ.
ನೀವು ಸುಮ್ಮನೆ ಯೋಚನೆ ಮಾಡಿ, ಮೈಕ್ಸೋ ಮೈಕ್ರೋ ಸಾಫ್ಟ್ವೇರ್ನ ಬಳಸಿದಂಥವ್ರು ಅವತ್ತು ಏನೇನು ಅನಿವಾರ್ಯ ಅನಿವಾರ್ಯತೆ ಇತ್ತು, ಎಷ್ಟು ಜನ ಅನಿವಾರ್ಯತೆಯಲ್ಲಿದ್ದರು. ಎಲ್ಲ ವಿಂಗಲ್ಲಿ ಎಲ್ಲ ವಿಂಗಲ್ಲಿ ನೀವು ಹಾಸ್ಪಿಟ್ಲು, ಇನ್ನೇನು ರೈಲ್ವೆ ಸ್ಟೇಷನ್ನು, ಇನ್ನೇನು ಏರ್ಪೋರ್ಟು, ಮತ್ತು ಬ್ಯಾಂಕ್ಗಳು, ಸರ್ಕಾರಿ ಕಚೇರಿಗಳು ಇದ್ದಕ್ಕಿದ್ದಂಗೆ ಕೆಲಸ ನಿಂತೋದ್ವು. ಆ ಅವತ್ತು ಆ ಟೈಮಲ್ಲಿ ಹಾಕಲೇಬೇಕು ಅಂತ ಅನಿವಾರ್ಯತೆ ಇದ್ದವರ ಎಲ್ಲರೂ ಕೂಡ ಅವತ್ತು ನಷ್ಟನ ಅನುಭವಿಸಿದ್ರು. ಯಾರು ಹೊಣೆ? ಯಾವುದೋ ಒಂದು ಅಪ್ಲಿಕೇಶನ್ ಹಾಕಬೇಕಾಗಿರುತ್ತೆ, ಯಾವುದೋ ಒಂದು ಸ್ಕೂಲ್ ಕಾಲೇಜ್ದು, ಇನ್ಯಾವುದೋ ಅಪಾಯಿಂಟ್ಮೆಂಟ್ದು, ಇನ್ಯಾವುದೋ ಒಂದು ಸು ಅಡ್ಮಿಷನ್ದು, ಇನ್ನೇನೋ ಒಂದಿರುತ್ತೆ. ಇದ್ದಕ್ಕಿದ್ದಾಗೆ ಹಿಂಗಾದಾಗ ನೆಕ್ಸ್ಟು ಗೌರ್ಮೆಂಟೇನು ತಲೆ ಕೆಡಿಸ್ಕೊಳ್ಳಲ್ಲ, ಏ ಹಿಂಗಾಗಿತ್ತಪ್ಪ ಮತ್ತೆ ಎಕ್ಸ್ಟೆಂಡ್ ಮಾಡ್ತೀವಿ, ಸರಿ ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ಅವ್ರಿಗೆ ನೋಡಿ ಮಾಡಿಕೊಡ್ರಿ ಅಂತ ಏನು ತಲೆ ಕೆಡಿಸ್ಕೊಳ್ಳಲ್ಲ, ಮುಗಿದೇ ಹೋಯ್ತು. ಯಾಕಂದರೆ ಇವತ್ತು ಈ ವಿಷಯ ಭಾಳಷ್ಟು ಜನಕ್ಕೆ ಗೊತ್ತೇ ಇಲ್ಲ. ಯಾರಿಗೂ ಏ ಅದೇನು ಮೈಕ್ರೋಸಾಫ್ಟ್ವೇರ್ದೇನೋ ಪ್ರಾಬ್ಲಮ್ ಆಗಿತ್ತಂತೆ, ಅದು ಯಾರು I T B T ಅವ್ರದ್ದು ಸಮಸ್ಯೆ? I T B T ಅವ್ರದ್ದು ಮಾತ್ರ ಅಲ್ಲ, ಪ್ರತಿಯೊಬ್ಬರ ಸಮಸ್ಯೆ, ಅವ್ರ ಸಾಫ್ಟ್ವೇರ್ ಕಂಪ್ನಿಗಳು. ಆದರೆ ನಾವುಗಳು ಹೀಗೆ ಈ ಸಮಸ್ಯೆ ಬಂತು, ಅದನ್ನು ಅನುಭವಿಸೋದು, ಅನುಭವಿಸುವಾಗ ಪ್ರತಿಭಟಿಸೋದು. ಇನ್ನೊಂದು ಸಮಸ್ಯೆ ಬಂತು, ಅದನ್ನು ಅನುಭವಿಸ್ತಾ ಪ್ರತಿಭಟಿಸೋದು. ಇದು ನಮಗೆ ರೂಢಿಗತವಾಗಿಬಿಟ್ಟಿದೆ. ಮೋಸ್ಟ್ಲಿ ನಮಗೆ ರೂಢಿಗತವಾಗಿ ಬಂದ್ಬಿಟ್ಟಿದೆ ಅನಿಸುತ್ತೆ. ಒಂದು ಆದಾಗ ಅದೇ ರೀತಿ ಇರೋ ಇನ್ನೊಂದು ವಿಂಗಲ್ಲಿ ನಮಗೆ ಆ ರೀತಿ ಸಮಸ್ಯೆ ಬರ್ಬೋದಾ ಅಂತ ಯೋಚನೆನೇ ಮಾಡಲ್ಲ. ಮುಂಜಾಗ್ರತವಾಗಿ ಯಾವ ಕ್ರಮನೂ ಕೂಡ ತೊಗೊಳ್ಳಲ್ಲ, ಅದಕ್ಕೆ ಸಿದ್ಧತೆ ಕೂಡ ಆಗಲ್ಲ. ಅದಾಗಿದಾಗ ನಮ್ಮ ಮುಂದೆ ಅಂಥದ್ದೊಂದು ಅಪಾಯ ಎದುರಾದಾಗ, ಅಂಥದ್ದೊಂದು ಸಮಸ್ಯೆ ಎದುರಾಗ ಎದುರಾದಾಗ ಅಷ್ಟೇ ನಾವು ಅದನ್ನು ಪರಿಹಾರನ ಹುಡುಕ್ತೀವಿ. ಪರಿಹಾರ ಸಿಕ್ತು ಸರಿ, ಇಲ್ಲಾಂದರೆ ಒಪ್ಕೊಂಡು ಜೀವನನ ಹಂಗೆ ಸಾಗಿಸ್ಕೊಂಡು ಹೋಗ್ತೀವಿ. ಆ ನಿಟ್ಟಲ್ಲಿ ನಾವು ಯೋಚನೆ ಮಾಡಬೇಕು ಸಮಸ್ಯೆನ ಬಗೆಹರಿಸ್ಕೊಳ್ಳೋದಕ್ಕೆ. ನೋಡೋಣ, ಇನ್ನಾದರೂ ಒಂದಷ್ಟು ಆ ನಿಟ್ಟಲ್ಲಿ ಯೋಚನೆ ಮಾಡ್ತಾ ಮುಂದಾಗುವಂತಹ, ಯಾಕಂದರೆ ಹಂಗೆ ಬಿಟ್ಟರೆ ಕೇಳದೇ ಇದ್ದಾಗ ಏನು ಬೇಕಾದ್ರೂ ಮಾಡ್ತಾರೆ. ಒಂದಷ್ಟು ದನಿ ಎತ್ತಂದಾಗ ಆದಾಗ ಹೌದು ನಮ್ಮ ಮನಸ್ಸಿಗೆ ಬಂದಿದ್ದೆಲ್ಲ ಮಾಡೋಂಗಿಲ್ಲ, ಜನ ಕೇಳ್ತಾರೆ ಅಂತ ಯಾರಿಗೇ ಇರಲಿ, ಸರ್ಕಾರಿ ಆಗಿರಲಿ ಖಾಸಗಿ ಆಗಿರಲಿ, ಅವರಲ್ಲಿ ಆ ಥರದ್ದು ಒಂದು ಭಯ ಅವರಲ್ಲಿ ಇರಬೇಕು, ಆ ಎಚ್ಚರಿಕೆ ಅವರಲ್ಲಿ ಇರಬೇಕು, ಅಂಥದ್ದನ್ನು ಜನ ತುಂಬಬೇಕು. ನೋಡೋಣ ಮುಂದಿನ ದಿನಗಳಲ್ಲಿ ಹಾಗಾಗುತ್ತಂತ. ನಮಸ್ಕಾರ.